Hi, very good morning. ಇದು ಸ್ಯಾಟರ್ಡೆಯ ಮಾರ್ನಿಂಗ್ ವ್ಲಾಗ್. ಇವತ್ತು ನಾನು ನನ್ನ ಮಾರ್ನಿಂಗಿಂದ ಏನೇನು ನನ್ನ ರುಟೀನ್ ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಬಂದಷ್ಟೇ ಮಾರ್ನಿಂಗ್ ನಾನು ಹಾಟ್ ವಾಟರ್ನ ತ್ರೀ ಸೆಕೆಂಡ್ಸ್ ಇಟ್ಕೊಂಡ್ರೆ ಹಾಟ್ ವಾಟರ್ ಆನ್ ಆಗುತ್ತೆ. ಹಾಟ್ ಹಾಟ್ ವಾಟರ್ ಆನ್ ಮಾಡಿ ನೆಕ್ಸ್ಟ್ ನಾನು ಹೋಗಿ ಬ್ರಷ್ ಮಾಡ್ತೀನಿ. ನಾನು ಬ್ರಷ್ ಮಾಡಿ ಆ್ಯಂಡ್ ನಾನು ಫೇಸ್ ವಾಶ್ ಮಾಡಿ ಬರೋಷ್ಟರಲ್ಲಿ ಸೊ ನಾನೇನು ಆನ್ ಆನ್ ಮಾಡಿದ್ದೆ ವಾಟರ್ ಅದು ರೆಡಿ ಇರುತ್ತೆ. ನಾನು ನಾನು ಸ್ಕಿನ್ಗೆ ಯೂಸ್ ಮಾಡಿ ನಾನು ಮುಖಕ್ಕೆ ಯೂಸ್ ಮಾಡೋದು ಗಾರ್ನಿಯರ್ ಫೇಸ್ ವಾಶ್ ಸಿ.
ಗಾರ್ನಿಯರ್ದು ವಿಟಮಿನ್
ಇದು ನಮಗೆ ಒಂದು ತ್ರೀ ಫೋರ್ ಇಯರ್ಸಿಂದಲೂ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ ಅನ್ನಿಸ್ತು ನನಗೆ. ನನ್ನ ಸ್ಕಿನ್ನಿಗೆ ಇದು ನಂದು ಸ್ವಲ್ಪ ಆಯ್ಲಿ ಸ್ಕಿನ್ ಆಗಿರೋದ್ರಿಂದ ಇದು ಓಕೆ ಅನ್ನಿಸ್ತು. ನಾನು ನನ್ನ ಸ್ಕಿನ್ನಲ್ಲಿ ತುಂಬ ಈ ಥರ ಆ್ಯಕ್ನೆಸ್ ಇರೋದ್ರಿಂದ ನಾನು ಸ್ಕಿನ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವ್ರಿಗೆ ನನಗೆ ಈ ಸೆರಮ್ ಏನಿದೆಯೋ ವಿಟಮ್ ವಿ ಸಿ ಫಿಫ್ಟೀನ್ ಅನ್ನೋದು ಇದು ನನಗೆ ಅವರು ಗೈಡ್ ಮಾಡಿದ್ದಾರೆ. ಇದು ನಾನು ಹಾಕ್ಕೊತಾ ಇದ್ದೀನಿ, ಒಂದು ಫಿಫ್ಟೀನ್ ಡೇಸಿಂದ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ ನನಗೆ ಮುಖದಲ್ಲಿ ಸ್ವಲ್ಪ ಗ್ಲೋಯಿಂಗ್ ಎಲ್ಲ ಸ್ಟಾರ್ಟ್ ಆಯಿತು, ಬಟ್ ಇನ್ನೂ ಸಹ ಆ್ಯಕ್ನೆಸ್ ಏನಿದೆ ಅದೆಲ್ಲ ಹಾಗೇ ಇದೆ, ಇನ್ನೂ ಅದು ಕಮ್ಮಿ ಕಡಿಮೆ ಆಗ್ತಾ ಇಲ್ಲ. ಸೊ ನೆಕ್ಸ್ಟು ನಾನು ಅವ್ರನ್ನ ಮೀಟ್ ಮಾಡಿಬಿಟ್ಟು ನೆಕ್ಸ್ಟ್ ಮಂತ್ ನನಗೆ ಮತ್ತೆ ಅವರು ಕನ್ಸಲ್ಟಿಗೆ ಹೇಳಿದ್ದಾರೆ, ಅಲ್ಲಿ ಹೋಗಬೇಕು ನೆಕ್ಸ್ಟ್ ಮಂತು. ಈಗ ಜಾಗಿಂಗ್ ಹೋಗ್ತೀನಿ. ಯಾವಾಗಲೂ ಅಷ್ಟೇ ನಾನು ಮಾರ್ನಿಂಗ್ ಎದ್ದು ಹಾಟ್ ವಾಟರ್ ತೊಗೊಂಡು ಮತ್ತು ಗೀ ತೊಗೊಂಡ್ಮೇಲೆ ಜಾಗಿಂಗ್ ಹೋಗ್ತೀನಿ. ನಾನಿರೋದು ಗೇಟೆಡ್ ಕಮ್ಯುನಿಟಿ ಆಗಿರೋದ್ರಿಂದ ಸೊ ಎಲ್ಲ ಇನ್ಸೈಡೇ ಇರುತ್ತೆ ನಮಗೆ. ವಾಕಿಂಗ್ ಆಗಿರ್ಬೋದು ಆ್ಯಂಡ್ ಪ್ರತಿಯೊಂದು ಸಹ ನಮಗೆಲ್ಲ ಇನ್ಸೈಡೇ ಇರುತ್ತೆ. ನಾನು ಇಲ್ಲಿ ಬಂದಾಗಿಂದ ಬಂದು ಒಂದು ನ ಲೆವೆನ್ ಮಂತ್ಸ್ ಆಯಿತು. ಬಟ್ ನಾನು ಆಲ್ಮೋಸ್ಟ್ ರೆಗ್ಯುಲರಾಗೇ ಹೋಗ್ತೀನಿ. ಈ ಜಾಗಿಂಗ್ ಹೋಗೋದ್ರಿಂದ ನನ್ನ ಮೈಂಡು ಮತ್ತು ಬಾಡಿ ಫ್ರೀ ಅನಿಸುತ್ತೆ. ಸೊ ಅಷ್ಟು ನಾನು ನಿಮಗೆ ನನ್ನ ವಿಲ್ಲ ನಮ್ಮದು ಕಮ್ಯುನಿಟಿ ಹೇಗಿದೆ ಅಂತ ತೋರಿಸ್ತೀನಿ. ನಾವು ನಮ್ಮ ಕಮ್ಯುನಿಟೀಲಿ ಬಂದುಬಿಟ್ಟು ಎಲ್ಲರೂ ತುಂಬ ಅಂತ ಹೇಳಿದ್ರೆ ನಾನು ಸಹ ಇಲ್ಲಿ ಯಾರನ್ನೂ ಜಾಸ್ತಿ ನೋಡಿಲ್ಲ. ಎಲ್ಲರೂ ವರ್ಕ್ ಫ್ರಮ್ ಹೋಮೇ ಇರ್ತಾರಲ್ಲ, ಎಲ್ಲರೂ ವರ್ಕ್ ಮಾಡ್ತಿರೋದ್ರಿಂದ ತುಂಬ ರೇರ್ ಎಲ್ಲ ಹೊರಗಡೆ ಬರೋದು. ಬಟ್ ನನ್ನ ರುಟೀನ್, ನಾನಂತೂ ಬೆಳಿಗ್ಗೆ ಸಿಕ್ಸ್ ತರ್ಟಿ ಅಥವಾ ಸೆವೆನ್ ಓ ಕ್ಲಾಕ್ ಹೇಗೆ ನನ್ನ ನಾನು ಹೇಗೆ ಬೇಕು, ಸ್ವಲ್ಪ ವಿಂಟರ್ ಆಗಿರೋದ್ರಿಂದ ಸಮ್ಟೈಮ್ಸ್ ನಾನು ಕಮ್ ಬೇಕು ಲೇಟಾಗಿ ಎದ್ದೇಳ್ತೀನಿ. ಸೊ ಅದೇ ರೀತಿ ನನ್ನ ಜಾಗಿಂಗ್ ಆಯಿತು. ಈಗ ಮನೆಗೆ ಬರ್ತಾಯಿದ್ದೀನಿ ನಾನು. ಇವಾಗ ಜಾಗಿಂಗ್ ಮತ್ತು ನನ್ನ ಮೆಡಿಟೇಷನ್ ಏನಿದೆ ಇದು ನಾನು ಕಂಪಲ್ಸರಿ ಮಾಡಲೇಬೇಕಾಗಿರುವಂತಹ ನ ರುಟೀನಲ್ಲಿ ಇರುವಂಥದ್ದು ಇದು. ಏಕೆಂದರೆ ನನಗೆ ಆ್ಯಂಗ್ಸೈಟಿ ಇರೋದ್ರಿಂದ ನಾನು ಏನಾದರೂ ಈ ಮೆಡಿಟೇಷನ್ ಆಗಿರ್ಬೋದು, ಜಾಗಿಂಗ್ ಮಾಡಿಲ್ಲ ಅಂದರೆ ನನಗೆ ಆ ಡೇ ಎಲ್ಲ ಫುಲ್ ಒಂಥರ ಆ್ಯಂಗ್ಷಿಯಸಲ್ಲಿ ಇರ್ತೀನಿ ನಾನು. ಸೊ ನನಗೆ ನನಗೆ ಡಾಕ್ಟರ್ ಏನು ಹೇಳಿರ್ತಾರೆ ಅಂತ ಹೇಳಿದ್ರೆ, ನೀವು ಹೇಗೆ ಊಟ ಮಾಡ್ತೀರ, ನಿದ್ದೆ ಮಾಡ್ತೀರ, ಅದೇ ರೀತಿ ನೀವು ಈ ಥರ ಜಾಗಿಂಗ್ ಮತ್ತು ಈ ಥರ ಮೆಡಿಟೇಷನ್ ಅಂತೂ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಸೊ ನಾನು ಇವಾಗ ಬಿಸಿನೀರು ಬಿಸಿನೀರು ಆಗಲೇ ಕುಡ್ದಿದ್ದೆ. ಈಗ ನನಗೆ ಆಯುರ್ವೇದಿಕ್ಕಲ್ಲಿ ನನಗೆ ಈ ಥರ ಒಂದು ತುಪ್ಪದ ಬಾಟ್ಲು ಕೊಟ್ಟಿದ್ದಾರೆ. ಏನಕ್ಕೆ ಅಂದರೆ ನನಗೆ ನಮ್ಮ ಹಸ್ಬೆಂಡ್ ಇಬ್ಬರಿಗೂ ಸಹ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಾವು ಅದನ್ನು ಡೈಲಿ ಮಾರ್ನಿಂಗ್ ಎಂಪ್ಟಿ ಸ್ಟಮಕ್ಕಲ್ಲಿ ನಾವು ಅದನ್ನ ತಗೊಳಕ್ಕೆ ಹೇಳಿದ್ದಾರೆ. ಅದು ಸ್ವಲ್ಪ ಗ್ಯಾ ಗ್ಯಾಸ್ಟ್ರಿಕ್ನ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳಿದ್ದಾರೆ. ನಾನು ನೋಡಿ ಇದೇನೇ ಅದು ಅದು ತುಪ್ಪ, ಇದು ಮೆಡಿಕೇಟೆಡ್ ತುಪ್ಪ ಇದು. ಬಟ್ ತುಂಬ ಕೆಟ್ಟ ಸ್ಮೆಲ್ಲು ಮತ್ತು ಟೇಸ್ಟ್ ಅಷ್ಟೇ ಕೆಟ್ಟದಾಗಿರುತ್ತೆ. ಕಣ್ಮುಚ್ಕೊಂಡು ಹೆಂಗೂ ಕುಡಿದ್ಬಿಡ್ತೀನಿ, ಏಕೆಂದರೆ ನನಗಂತೂ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಏನೇ ಊಟ ಮಾಡಿದ್ರೂ ಸಹ ನನಗೆ ಸ್ವಲ್ಪ ಚೆಸ್ಟ್ ಟೈಟ್ನೆಸ್ ಅಂತ ಅನ್ ಫೀಲ್ ಆಗ್ತಿರುತ್ತೆ ಅಂದ್ಬಿಟ್ಟು ನಾನು ಇದನ್ನ ತಗೋತೀನಿ. ತುಂಬ ಕಸರೆ ಕಸರೆ ಇರುತ್ತೆ ಇದು. ಇದನ್ನ ತಗೊಂಡಷ್ಟೇ ಅವರು ನನಗೆ ಒಂದು ಚಿಕ್ಕ ಗ್ಲಾಸಲ್ಲಿ ವಾಮ್ ವಾಟರ್ ತೊಗೊಳಕ್ಕೆ ಹೇಳಿದ್ರು. ಹಾಟ್ ವಾಟರ್ ತೊಗೋಬೇಡಿ, ಇದಾದಮೇಲೆ ವಾಮ್ ವಾಟರ್ ತೊಗೊಳ್ಳಿ ಅಂತ ಹೇಳಿದರು. ಸೊ ವಾಮ್ ವಾಟರ್ ಇದಕ್ಕೆ ನಾನು ತಗೊಂಡು ಇದಾದಮೇಲೆ ತೊಗೊಂಡೆ. ನೆಕ್ಸ್ಟು ಇದಾದಿ ಒಂದು ತ್ರೀ ಫೋರ್ ಮಿನಿಟ್ಸ್ ಆದಮೇಲೆ ನಾನು ಮತ್ತೆ ನನ್ನ ಬಿಸಿನೀರು ಇದೆಯಲ್ಲ, ಬಿಸಿನೀರು ತೊಗೋತೀನಿ. ಬಿಸಿನೀರು ನನಗಂತೂ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಯಾರಾದ್ರೂ ಅಷ್ಟೇ ಗ್ಯಾಸ್ಟ್ರಿಕ್ ಇರ್ದು ಇದ್ದರೂ ಇಲ್ಲ ಅಂದ್ರೂ ಸಹ ನಾವು ಏನಿದೆ ಪ್ರೆಸೆಂಟ್ ಬಗ್ಗೆ ಎಲ್ಲ ಥಿಂಕ್ ಮಾಡೋದು, ಫ್ಯೂಚರ್ ಬಗ್ಗೆ ಥಿಂಕ್ ಮಾಡಬೇಕಾಗತ್ತೆ. ಏನು ಏನಕ್ಕೆ ಅಂತ ಹೇಳಿದ್ರೆ, ಖಾಲಿ ನಾವು ಎಂಪ್ಟಿ ಸ್ಟಮಕ್ಕಲ್ಲಿ ನಾವು ಕಾಫಿ ಟೀ ತಗೊಳ್ಳೋದ್ರಿಂದ ನಮ್ಮ ದೇಹದಲ್ಲಿರೋಂತಹ ಸಾರಿ ನಮ್ಮ ಜಠರದಲ್ಲಿಂತಹ ಎಚ್ ಸಿ ಎಲ್ ಪ್ರಮಾಣ ಏನಾಗುತ್ತೆ ಅಂದರೆ ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೊ ನಾವು ಏನೇ ಆಗಿರ್ಬೋದು, ಮಾರ್ನಿಂಗ್ ನಾವು ನೈಟೆಲ್ಲ ನಮ್ಮ ನಾವೇನು ತಗೊಳ್ದೇನೆ ನಾವು ಫುಲ್ ರೆಸ್ಟಲ್ಲಿರುತ್ತೆ ನಮ್ಮ ಬಾಡಿ. ಸೊ ಮಾರ್ನಿಂಗ್ ನಾವು ಒಂದೇ ಸಲ ಕೆಫಿನ್ ಅಂತ ಇರೋಂಥ ಐಟಮ್ ತೊಗೊಂಡ್ರೆ ಮತ್ತೆ ನಮ್ಮ ಬಾಡಿ ಎಷ್ಟು ಬ್ಯಾಡ್ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಅದಕ್ಕೆ ನಾವು ಮಾರ್ನಿಂಗ್ ಸ್ವಲ್ಪ ಹಾಟ್ ವಾಟರ್ ತೊಗೊಂಡು ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ನಾವು ಈ ಥರ ಕಾಫಿನೋ ಅಥವಾ ಟೀನೋ ತೊಗೊಳೋದು ಬೆಟರ್ ಅನಿಸುತ್ತೆ. ಆದಷ್ಟು ಕಾಫಿ ಟೀನ ಅವಾಯ್ಡ್ ಮಾಡಿ. ಇದು ನನ್ನ ಕಡೆಯಿಂದ ನಿಮ್ಗೆ ಸಜೆಷನ್. ಏಕೆ ಅಂತ ಹೇಳಿದ್ರೆ ಅದಂತೂ ಅದೊಂಥರ ಸ್ಲೋ ಪಾಯ್ಸನ್ ಇದ್ದಂಗೆ ಕಾಫಿ ಮತ್ತು ಟೀ. ತುಂಬ ಅಡಿಕ್ಟೆಡ್ ಆಗಿಬಿಡ್ತೀವಿ, ಬಟ್ ಅದರಿಂದ ಹೊರಗಡೆ ಬರೋದು ಅಷ್ಟೇ ಕಷ್ಟ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಈಗ ಮತ್ತೆ ಹಾಟ್ ವಾಟರ್ ತೊಗೊಂಡೆ. ಹಾಟ್ ವಾಟರ್ ತೊಗೊಂಡು ನನ್ನ ಮೋಸ್ಟ್ ಫೇವ್ರೆಟ್ ಸಿಟ್ಟಿಂಗ್ ಏರಿಯಾಗೆ ಹೋಗ್ತಾ ಇದ್ದೀವಿ. ಇದು ಅರ್ಲಿ ಮಾರ್ನಿಂಗ್ ಅಲ್ವಾ, ಸೊ ನಾನು ಇಲ್ಲಿ ಕೂತ್ಕೊಂಡು ನನ್ನ ಇಲ್ಲಿ ಯಾವಾಗಲೂ ಮಾರ್ನಿಂಗ್ ನಾನು ಇಲ್ಲೇ ಕೂತ್ಕೊಳ್ಳೋದು ವಿತ್ ಹಾಟ್ ವಾಟರ್. ಮತ್ತು ಇಲ್ಲಿ ನನ್ನ ಫಿಶಸ್ಗೆ ಫುಡ್ ಹಾಕ್ಕೊಂಡು ಮತ್ತು ನನ್ನ ಗಾರ್ಡನ್ ಎಲ್ಲ ನೋಡಿಕೊಂಡು ಕುತ್ಕೊಳ್ಳೋಕ್ಕೆ ಏನೋ ಒಂಥರ ಚೆಂದ ಅನಿಸುತ್ತೆ ನನಗೆ. ಮಾರ್ನಿಂಗ್ ಮಾರ್ನಿಂಗ್ ತುಂಬ ರಿಲೀಫ್ ಅನಿಸುತ್ತೆ. ನನ್ನ ಗಾರ್ಡನಲ್ಲಿ ನಾನು ಕೂತ್ಕೊಂಡ್ರೆ ನನಗೆ ಎಷ್ಟೇ ಏನೇ ಒಂಥರ ಆ್ಯಂಗ್ಸೈಟಿ ಇಶ್ಯೂಸ್ ಏನೇ ಇದ್ರೂ ನನಗೆ ನನ್ನ ಗಾರ್ಡನಲ್ಲಿ ಗಾರ್ಡನಿಂಗ್ ನೋಡಿಕೊಂಡು ಗಾರ್ಡನಿಂಗ್ ಮಾಡ್ತಾಯಿದ್ರೆ ತುಂಬ ಅದರಲ್ಲಿ ನಂಗೆ ತುಂಬ ಖುಷಿ ಇದೆ.
ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನನ್ನ ಮಗಳಿಗೂ ಸಹ ಕ್ರಿಸ್ಮಸ್ ಹಾಲಿಡೇ ಇದೆ. ಸೊ ತಿಂಡಿ ಏನು ಮಾಡೋದು ಅಂದ್ಬಿಟ್ಟು ಡೈರೆಕ್ಟಾಗಿ ಕಡಲೆಕಾಳು ನೆನೆಯಾಕಿಟ್ಟಿದ್ದೆ ರಾತ್ರಿ ಎಲ್ಲ. ಸೊ ಕಡಲೆಕಾಳು ಸಾಂಬಾರು ಮಾಡಿಬಿಟ್ರೆ ಇವತ್ತಿಂದು ಮಧ್ಯಾಹ್ನಕ್ಕೂ ಸಹ ಕಡಲೆಕಾಳು ಸಾಂಬಾರೇ ಆಗುತ್ತೆ ಅಂದ್ಬಿಟ್ಟು ಈಗ ಹೋಗಿ ಕಡಲೆಕಾಳು ಸಾಂಬಾರನ್ನ ನೆನೆಸಿಟ್ಟಿದ್ದೀನಿ. ಅದನ್ನು ಮಾಡಿಬಿಟ್ರೆ ಇವತ್ತು ದೊಡ್ಡ ಹೆಡ್ಡೇಕ್ ಮುಗೀತು. ಮಗಳು ಮತ್ತು ಮಗ ಅವರಪ್ಪ ಜೊತೆ ಹೊರಗಡೆ ಹೋಗಿದ್ದಾರೆ. ಅವ್ರು ಬರೋವರೆಗೂ ಸ್ವಲ್ಪ ಮನೇಲಿ ಏನಾದರೂ ಕೆಲಸಗಳು ಕಾರ್ಯಗಳಿದ್ದರೆ ಅದೆಲ್ಲ ಮಾಡಿ ಮುಗಿಸ್ಕೊಂಬಿಡ್ತೀನಿ. ಅವ್ರು ಬಂದಮೇಲೆ ಅದೆಲ್ಲ ಮಾಡೋಕ್ಕೆ ಬಿಡೋದಿಲ್ಲ ಅವರು. ಸೊ ಕಡಲೆಕಾಳು ಸಾಂಬಾರು ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಶುಂಠಿ ನಾನು ಕಡಲೆಕಾಳು ಸಾಂಬಾರಿಗೆ ರುಬ್ಬಾಕ್ತೀನಿ ಕಾಳು ಅಂದರೆ ಮ ಏನು ಮಸಾಲಾನ. ಸೊ ಗ್ಯಾಸ್ಟ್ರಿಕ್ ಇರೋದ್ರಿಂದ ನನಗೆ ಈ ಥರ ಮಸಾಲೆ ಎಲ್ಲ ಮಾಡಿ ತಿಂದರೆ ನನಗೆ ಇನ್ನೂ ಒಂಥರ ಡೈಜೆಷನ್ ಕಷ್ಟ ಆಗುತ್ತೆ ಒಂಥರ. ಸೊ ನನಗೆ ಒಂದೇ ಒಂದು ಟೊಮೊಟೊ, ಒಂದೇ ಒಂದು ಈರುಳ್ಳಿ ತಗೋತಾ ಇದ್ದೀನಿ. ಜಾಸ್ತಿ ಹಾಕಿದಷ್ಟು ಜಾಸ್ತಿ ಮಸಾಲ ಮಸಾಲ ಥರ ಆಗ್ಬಿಡುತ್ತೆ ಸಾಂಬಾರು. ಅಷ್ಟು ಗಟ್ಟಿ ಇದ್ದರೆ ತಿನ್ನೋಕ್ಕೂ ಸಹ ಒಂಥರ ಡೈಜೆಷನ್ಗೂ ಸಹ ಪ್ರಾಬ್ಲಮ್ ಆಗುತ್ತೆ. ಸೊ ಆದಷ್ಟು ತಿಳಿಯಾಗೆ ಮಾಡ್ಕೊತೀನಿ ಸಾಂಬಾರನ್ನೆಲ್ಲ. ಈಗ ಒಂದು ಕಾಯಿ, ಒಂದು ಸ್ವಲ್ಪ ಕಾಯಿ ತಗೊಂಡಿದ್ದೀನಿ, ಒಂದು ಈರುಳ್ಳಿ ಮತ್ತು ಒಂದು ಟೊಮೊಟೊ ಇಷ್ಟನ್ನ. ಅದಕ್ಕೆ ನಾನು ಒಂದು ಸ್ವಲ್ಪ ಚಕ್ಕೆ ಮತ್ತು ಎರಡು ಲವಂಗ ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋತೀನಿ. ರುಬ್ಕೊಂಡು ಡೈರೆಕ್ಟಾಗಿ ಕಾಳನ್ನಾಗೆ ಹಾಕ್ಬಿಟ್ಟು ಒಂದು ತ್ರೀ ಫೋರ್ ವಿಜಿಲ್ ಹಾಕ್ ಹಾಕ್ಸಿದ್ರೆ ಈಸಿಯಾಗಿರೋಂತಹ ನನ್ನ ಕಾಳು ಸಾಂಬಾರು ರೆಡಿ ಆಗುತ್ತೆ. ಸೊ ಇದಾಗಿತ್ತು, ನಾನು ನೋಡಿದ್ರಲ್ಲ ಬೆಳಗ್ಗೆಯಿಂದ ನನ್ನ ರುಟೀನ್ ಹೇಗಿತ್ತು ಅಂತ. So almost day every day ನನ್ನ ರುಟೀನ್ ಹೀಗೆ. ಮತ್ತು ಇದುವರೆಗೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಇದಾಗಿತ್ತು ನಾನು ಇವತ್ತಿನ ಬ್ಲಾಗ್. ಮತ್ತು ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ please keep watching my videos. Thank you.